ಸುರಗುಣಲೋಲ ವರಗುಣಜಾಲ ಸುರಗುಣಲೋಲ ಕರುಣಾಲಯವಾಲ ತರುಣಿ ಪರಿಪಾಲ ಕರುಣಾಲವಾಲ ತರುಣಿ ಪರಿಪಾಲ ಶ್ರೀರಾಮ ನಿನ್ನ ಪಾದವ ತೋರು, ಶ್ರೀರಾಮ ನಿನ್ನ ಪಾದವ ತೋರು. ವಿತ ಸುಜನರ ಸೇವಿತ ತ್ರಿಜಗವಂದಿತ ಸುಜನರ ಸೇವಿತ ತ್ರಿಜಗವಂದಿತ ಶ್ರೀರಾಮ ನಿನ್ನ ಪಾದವ ತೋರು, ಶ್ರೀರಾಮ ನಿನ್ನ ಪಾದವ ತೋರು. ಅಂಗಜನಕ ವಿಹಂಗ ತುರಂಗ ತುಂಗ ವಿಕ್ರಮ ಶ್ರೀ ರಂಗ ವಿಠಲ ಶ್ರೀರಾಮ ನಿನ್ನ ಪಾದವ ತೋರು, ಶ್ರೀರಾಮ ನಿನ್ನ ಪಾದವ ತೋರ ಶ್ರೀರಾಮ ನಿನ್ನ ಪಾದವ ತೋರು, ಶ್ರೀರಾಮ ನಿನ್ನ ಶ್ರೀರಾಮ ನಿನ್ನ ಶ್ರೀರಾಮ.
जय राम श्री राम, जय राम श्री राम, जय राम। पायो जी मैंने राम बनायो, पायो जी मैंने राम रतन धन पायो, पायो जी मैंने। जन्म जन्म।
ರಾಮನವಮಿ ಉತ್ಸವದ ಅಂಗವಾಗಿ ರಾಮನವಮಿ ಉತ್ಸವ ಸಮಿತಿ ಅಧ್ಯಕ್ಷ ಉಮೇಶ್ ವಂದಾಲ್ ಅವರ ನೇತೃತ್ವದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅತ್ಯಂತ ವಿಜೃಂಭಣೆಯಿಂದ ಮೆರವಣಿಗೆಯನ್ನು ಮಾಡಬೇಕನ್ನುವಂಥ ಒಂದು ಪೂರ್ವಭಾವಿ ಸಭೆ ಕರೆದು ನಿರ್ಧಾರ ಮಾಡಲಾಗಿತ್ತು. ಏನು ಈಗ ಚುನಾವಣೆ ನಿಮಿತ್ತ ಸರ್ಕಾರದ ಆದೇಶದ ಅನ್ವಯ ನಾವು ಈ ಸತಿ ಏನದ ಮೆರವಣಿಗೆ ಕ್ಯಾನ್ಸಲ್ ಮಾಡಿ ಬರೀ ರಾಮನ ಬೃಹತ್ ಮೂರ್ತಿಯನ್ನು ಇಲ್ಲಿ ನಮ್ಮ ಜೋರಾಪುರ ಪೇಟದಲ್ಲಿ ಅದನ್ನು ಸ್ಥಾಪನೆ ಮಾಡಿ ಇವತ್ತು ಬೆಳಿಗ್ಗೆಯಿಂದ ಕಾರ್ಯಕ್ರಮಗಳು ಸ್ಟಾರ್ಟ್ ಆಗ್ಯಾವೆ. ಇವತ್ತು ಪೂಜೆ ಪುನಸ್ಕಾರದೊಂದಿಗೆ ಸ್ಟಾರ್ಟ್ ಆದಂಥ ಕಾರ್ಯಕ್ರಮ ಇವತ್ತು ಒಂದು ನಮ್ಮ ನೀಲಕಂಠೇಶ್ವರ ಪಾದಯಾತ್ರೆ ಕಮಿಟಿಯವರು ಒಂದು ಕನಿಷ್ಠ ಒಂದು 2-3 ಸಾವಿರ ಮಂದಿಗೆ ಆಗುವಷ್ಟು ಅಂಬಲಿಯನ್ನು ಹಂಚಿದರು. ಮತ್ತು ಇನ್ನೂ ಒಂದು 2-3 ಕ್ವಿಂಟಲ್ದಷ್ಟು ಪುಳಿಯೋಗರೆ ಮಾಡಿ ಇನ್ನೊಬ್ಬರು ಭಕ್ತರು ಹಂಚಿದ್ರು, ಕನ್ಶೆಟ್ಟಿ ಅನ್ನುವಂಥ ಭಕ್ತರು ಹಂಚಿದರು. ಮತ್ತು ಈ ಮೋತಿಚೂರ ಲಾಡು ನಮ್ಮ ರಾಜು ರಾಜು ಅಣ್ಣ ಗುಜ್ಜರ್ ಅವರು ಕೂಡ ಇವತ್ತು ಒಂದು ಸಿಹಿ ತಿನಿಸುಗಳನ್ನು ಹಂಚುವಂಥದ್ದು ಹಾಗೂ ಮತ್ತು ತಂಪು ಪಾನೀಯವನ್ನು ಕೂಡ ಇವತ್ತು ಹಂಚಿ ಅತ್ಯಂತ ವಿಜೃಂಭಣೆಯಿಂದ ಕಮಾನ್ ಕಮಾನ್ ಬಜಾರ್ ವತಿಯಿಂದ ಇವತ್ತು ತಂಪು ಪಾನೀಯ ಕೂಡ ಹಂಚಲಾಯಿತು ಬೆಳಗ್ಗೆಯಿಂದ. ಬೆಳಗ್ಗೆ ಮತ್ತು ಇವತ್ತು ಸಾಯಂಕಾಲ ಏನು ದೀಪೋತ್ಸವ ಕಾರ್ಯಕ್ರಮ ಕೂಡ ಇದೇ ರಾಮನವಮಿ ಉತ್ಸವ ಸಮಿತಿ ವತಿಯಿಂದ ಇವತ್ತು ದೀಪೋತ್ಸವ ಈಗ ಅತ್ಯಂತ ವಿಜೃಂಭಣೆಯಿಂದ ದೀಪೋತ್ಸವ ಮಾಡೇವಿ. ಇದು ಮಾಡೋದ್ರಿಂದ ಏನಾಯ್ತಂದ್ರೆ ನಾವು ಏನು ಮೆರವಣಿಗೆ ಮಾಡ್ಬೇಕಂತ ಮಾಡಿದ್ವಿ, ಅದಕ್ಕಿಂತನೂ ಒಂದು ವಿಜೃಂಭಣೆ ಆಗ್ಯದ ಮತ್ತು ಸರ್ಕಾರದ ನಿಯಮ ಪಾಲಿಸೇವು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಶಿವಾನಂದ್ ಭುಯಾರ್.
ಎಲ್ಲರಿಗೆ ರಾಮನವಮಿ ಉತ್ಸವದ ಶುಭಾಶಯಗಳನ್ನು ಹೇಳ್ತಾ, ಪ್ರತಿ ವರ್ಷದಂತೆಯೂ ಈ ಬಾರಿ ಕೂಡ ವಿಜೃಂಭಣೆಯಿಂದ ಮೆರವಣಿಗೆ ಆಗಬೇಕಾಗಿತ್ತು. ಅನಿವಾರ್ಯ ಕಾರಣಗಳಿಂದ ಚುನಾವಣೆ ನಿಮಿತ್ತ ಇವತ್ತು ನೀತಿ ಸಂಹಿತೆ ಇರೋದರಿಂದ ಸಾಕಷ್ಟು ಚರ್ಚೆಗಳನ್ನು ಮಾಡಿ ಇದೊಂದು ಇಲ್ಲಿ ಜೋರಾಪುರ ಪೇಟೆಯಲ್ಲಿ ಇಲ್ಲೊಂದು ಮೂರ್ತಿ ಸ್ಥಾಪನೆ ಮಾಡಿ ಬೆಳಗ್ಗೆ ಒಂದು ಕೋಲಾಟ ಇರ್ಬೋದು, ಪೂಜೆ ಇರ್ಬೋದು, ಬಹಳ ಪುಷ್ಪಾರ್ಚನೆ ಇರ್ಬೋದು, ಭಾಳಷ್ಟು ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳನ್ನು ಅದು. ಅದೇ ರೀತಿ ಸಾಕಷ್ಟು ಜನ ಭಕ್ತರು ತಮ್ಮ ತಮ್ಮ ಇವತ್ತು ಜ್ಯೋತಿ ಹಿರೇಮಠ ಅನ್ನೋರು ಉಪ್ಪಿಟ್ಟು ಹಂಚಿದರು. ಇವತ್ತು ನಮ್ಮ ನೀಲಕಂಠೇಶ್ವರ ಪಾದ ಕಮಿಟಿಯವರು, ಪಾದಯಾತ್ರೆ ಕಮಿಟಿಯವರು ಅಂಬ್ಲಿಯನ್ನು ಹಂಚಿದರು. ಇವತ್ತು ನಮ್ಮ ಕಮಾನ್ ಖಾನ್ ಬಜಾರ ಗಣಪತಿ ಉತ್ಸವ ಮಂಡಳಿ ವತಿಯಿಂದ ಅವರು ಕೂಡ ತಂಪು ಪಾನೀಯನ್ನು ಹಂಚಿದರು. ಸಾಕಷ್ಟು ಒಬ್ಬರು ಮೋತಿಚೂರು ಲಡ್ಡುಗಳನ್ನು ಹಂಚಿದರು. ಅದೇ ಅನೇಕ ಅವ್ರವ್ರ ಭಕ್ತರಿಗೆ ಏನು ತಿಳಿತದ ರಾಮ ಅದು ಮಾಡಿಬಿಟ್ಟ ಅವರಿಗೆ. ಇವತ್ತು ಸಾಯಂಕಾಲ ಇವತ್ತು ದೀಪೋತ್ಸವ ಕಾರ್ಯಕ್ರಮ, ಈಗ ಭಜನಾದೊಂದಿಗೆ ಇವತ್ತು ನಮ್ಮ ಶ್ರೀನಿವಾಸ ದೊಡ್ಕೊಂಡಿಯವರು ಅವರು ಮತ್ತು ಅನೇಕ ಅವ್ರ ಸಂಗಡಿಗರು ಇವತ್ತು ಭಜನಾ ಕಾರ್ಯಕ್ರಮ ಕೂಡ ಮಾಡ್ತಾಯಿದ್ದಾರೆ. ಭಾಳ ನಾವೇನು ಅಂದ್ಕೊಂಡಿದ್ವಿ ಅದಕ್ಕಿಂತ ವಿಜೃಂಭಣೆಯಿಂದ ಇವತ್ತೊಂದು ಕಾರ್ಯಕ್ರಮ ನೆರವೇರಿತು. ಮುಂದಿನ ವರ್ಷ ಮತ್ತು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಮೆರವಣಿಗೆಯಲ್ಲಿ ಪಾಲ್ಗೊಳ್ಳಬೇಕು ಎಲ್ಲರಲ್ಲಿ ವಿನಂತಿ. ಯಾಕೆ ಸಾಕಷ್ಟು ಜನ ಭಕ್ತರು ಇವತ್ತು ಮೆರವಣಿಗೆ ಆಗಬೇಕಾಗಿತ್ತಂತ ಭಾಳ ಜನರ ಅಪೇಕ್ಷೆ ಇತ್ತು. ಆದರೆ ಅನಿವಾರ್ಯ ಕಾರಣಗಳಿಂದ ಅದು ಆಗಲಿಲ್ಲ. ಅದಕ್ಕಿಂತ ವಿಜೃಂಭಣೆಯಿಂದ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ನೆರವೇರಿತು. ಎಲ್ಲರೂ ಬಂದು ಯಾರ್ಯಾರು ಇಲ್ಲಿ ಬಂದು ಸೇವೆ ಮಾಡ್ಯಾರ ಅವರೆಲ್ಲರಿಗೂ ಭಗವಂತ ರಾಮ ಆಶೀರ್ವದಿಸಲಿ ಎಂದು ಶುಭ ಹಾರೈಸಿ, ಇನ್ನೂ ಸಾಕಷ್ಟು ನಮ್ಮ ರಾಮ ಭಕ್ತರು ಇವತ್ತು ನಿನ್ನೆ ಹಿಡಿದು ಪಾಪ ಇವತ್ತು ಪರಪರಿ ಕಟ್ಟೋದು ಹಿಡ್ಕೊಂಡು ಇವತ್ತಿಗೆ ಮೂರ್ತಿ ಪ್ರತಿಷ್ಠಾಪನೆ ಮಾಡೋರಿಗೆ ರಾತ್ರಿ ಬೆಳತನ ಪಾಪ ಜಾಗರಣೆ ಮಾಡಿ ಅವರು ಕೆಲಸ ಮಾಡಿದ್ದಾರೆ. ಅವರಿಗೂ ಕೂಡ ಭಗವಂತ ರಾಮ ಆಶೀರ್ವದಿಸಲಿ ಅಂತಂದು ಶುಭ ಹಾರೈಸಿ ನನ್ನ ಎರಡು ಮಾತು.